ಕಡೆ ಬಾಣತಿಯರ ಅಂದರೆ ಹೆಣ್ಣು ಮಕ್ಕಳ ಗರ್ಭಾವಸ್ಥೆಯಲ್ಲಿ ಆಸ್ಪತ್ರೆಯಲ್ಲಿ ಸಾವು ನೋವುಗಳು ನಡೀತಾ ಇದ್ದಾವೆ ರಾಜ್ಯದಲ್ಲಿ ಸರಣೀಯವಾಗಿ. ಇನ್ನೊಂದು ಕಡೆ ಅವರದೇ ಆದಂಥ ಪಕ್ಷದ ಕಾರ್ಯಕರ್ತೆ ಬತುಲ್ಲಾ ಕಿಲ್ಲೇದಾರ್ ಇವರು ಯಾವ ಅಂಗನವಾಡಿಯ ಚಿಕ್ಕ ಮಕ್ಕಳಿಗೆ ಮತ್ತು ಬಾಣತಿಯರಿಗೆ, ಗರ್ಭಿಣಿಯರಿಗೆ ಕೊಡಬೇಕಾಗಿರುವಂಥ ಪೌಷ್ಟಿಕ ಆಹಾರವನ್ನು ಹಂಚುವ ಬದಲಾಗಿ ತನಗೆ ಕೊಟ್ಟಿರುವಂಥ ಅಧಿಕಾರದ ದುರುಪಯೋಗವನ್ನು ಪಡಿಸಿಕೊಂಡು ತನಗಿರುವಂಥ ಕಾಂಗ್ರೆಸ್ ಸರ್ಕಾರದ ಒಂದು ಬೆಂಬಲದೊಂದಿಗೆ ಕಳ್ಳ ಸಾಗಾಣಿಕೆ ಮಾಡುವ ಮೂಲಕ ಏನು ಇವತ್ತು ಕೇಸಾಗಿದೆ, ಆ ಕೇಸನ್ನ ಈಗಾಗಲೇ ಇಪ್ಪತ್ತಾರು ಮಂದಿಯನ್ನ ಅಥವಾ ಮೂವತ್ತೆರಡು ಮಂದಿಯನ್ನು ಬಂಧಿಸಿದ್ದಾರೆ ಅನ್ನುವಂಥ ಸಂಖ್ಯೆ ಇದೆ. ಆದರೆ ಅವರೆಲ್ಲಕ್ಕಿಂತ ಮಿಗಿಲಾಗಿ ಯಾರ ಗುಡಾನಿನಲ್ಲಿ, ಅಂದ್ರೆ ಗಂಡ ಫಾರೂಕ್ ಅನ್ನುವಂಥ ಗುಡಾನಿನಲ್ಲಿ ಈ ಸ್ಟಾಕನ್ನು ಇಟ್ಕೊಂಡು ಇವತ್ತು ಈ ಪ್ರಕರಣ ಬೆಳಕಿಗೆ ಬಂದಾಗ ಹತ್ತು ದಿನ ಆಯಿತು, ತಿರುಗಿ ಹನ್ನೆರಡು ದಿನ ಆಯ್ತು, ಅಂದ್ರೆ ಹದಿನೈದನೇ ತಾರೀಕಿಗೆ ಏನೋ ಕೇಸ್ ಆಗಿದೆ ಇದು. ಸೊ ಇಷ್ಟು ದಿನಗಳ ಕಳೆದರೂ ಕೂಡ ಯಾವ ಒತ್ತಡದಲ್ಲಿ ಪೊಲೀಸ್ ಇಲಾಖೆ ಅವರನ್ನ ಬಂಧನ ಮಾಡ್ತಾ ಇಲ್ಲ ಅನ್ನುವಂಥ ಒಂದು ಪೊಲೀಸ್ ಇಲಾಖೆಗೆ ಆತ್ಮಸ್ಥೈರ್ಯ ತುಂಬಲಿಕ್ಕೆ, ಬೆಂಬಲ ಕೊಡ್ಲಿಕ್ಕೆ ಅವ್ರು ಮಾಡುತ್ತಿರುವಂಥ ಕಾರ್ಯ ಬಹಳ ಶ್ಲಾಘನೀಯವಾಗಿದೆ. ಎರಡನೇ ಮಾತಿಲ್ಲ, ಯಾಕಂದ್ರೆ ಕೆಲವೇ ಸಮಯದಲ್ಲಿ ಇಪ್ಪತ್ತಾರರಿಂದ ಮೂವತ್ತು ಜನ ಬಂಧನ ಮಾಡಿದಾರಂದ್ರೆ ಯಾರು ಕಿಂಗ್ ಪಿನ್ ಇದ್ದಾರೆ ಅವ್ರನ್ನ ಯಾಕೆ ಬಂಧನ ಮಾಡ್ತಾ ಇಲ್ಲ, ಯಾರ ಒತ್ತಡದಲ್ಲಿ ಅವರನ್ನ ಬಿಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆಯನ್ನ ಮಾಡಲಿಕ್ಕೆ ನಾವು ಇವತ್ತು ನಗರ ಪೊಲೀಸ್ ಠಾಣೆಯ ಎ ಸಿ ಪಿ ಅವರ ಕಚೇರಿ ಮುಂದೆ ನಾವು ಇವತ್ತು ಕೂತಿದ್ದೇವೆ. ನಮ್ಮ ಒಂದೇ ಬೇಡಿಕೆ ಇದೆ, ಸರ್ಕಾರ ಮತ್ತು ಮಾನ್ಯ ಶಾಸಕರು ಜವಾಬ್ದಾರಿ ಅನ್ನೋದಿದ್ರೆ ಅವ್ರನ್ನ ಎರಡು ದಿನದಲ್ಲೇ ಬಂಧನ ಮಾಡಬೇಕು. ಮಾಡಲಿಲ್ಲ ಅಂದ್ರೆ ಈ ಭಾಗದ ಏನು ಉಸ್ತುವಾರಿ ಮಿನಿಸ್ಟರ್ ಇದ್ದಾರೆ ಮತ್ತು ಶಾಸಕರಿದ್ದಾರೆ, ಇದರ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಬೇಕನ್ನುವಂಥ ಒತ್ತಾಯವನ್ನು ಭಾರತೀಯ ಜನತಾ ಪಾರ್ಟಿ ಇವತ್ತು ಪೂರ್ವ ವಿಧಾನಸಭಾ ಕ್ಷೇತ್ರದ ಮೂಲಕ ನಾವು ಮಾಡ್ತಾ ಇದ್ದೀವಿ.
ಬೈ ಬೈತುಲ್ಲ ಕಿಲ್ಲೆದಾರ್ ಅಂತೇಳಿ ಏನು ಕಿಂಗ್ ಪಿನ್ ಅದಾಳ ಹೆಣ್ಮಗಳು, ಆಕೆಗೆ ಇಲ್ಲಿವರೆಗೂ ಪೊಲೀಸ್ ಇಲಾಖೆ ಬಂಧನ ಮಾಡಿಲ್ಲ. ಪೊಲೀಸ್ ಇಲಾಖೆ ಸಾಕಷ್ಟು ಪ್ರಯತ್ನ ಮಾಡಿದರೂ ಕೂಡ ಆ ಹೆಣ್ಮಳಿಗೆ ಹೆಣ್ಮಗಳಿಗೆ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ರಕ್ಷಣೆಯಾಗಿ ನಿಂತಿರುವುದರಿಂದ ಪೊಲೀಸ್ ಇಲಾಖೆಗೆ ಇದು ಅಸಾಧ್ಯವಾಗಿದೆ. ಇದರ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಯಾರೋ ಕೃಪಾ ಕುಸಿತ ಅಂತ ಏನೋ ಬೋರ್ಡ್ ಹಾಕೊಂಡ್ರಿ ಸರ್, ಏನಿದು?
ಇದು ಶಾಸಕರು ಪ್ರಸಾ ಪ್ರಸಾದ್ ಅಬ್ಬಯ್ಯನವರ ಸಂಪೂರ್ಣ ಈ ಹೆಣ್ಮಗಳಿಗೆ ಬೆಂಬಲ ಇದೆ ಅಂತೇಳಿ ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಈಗ ನಾವು ಏನು ಪ ಕ್ಯಾಲೆಂಡರ್ ಹಿಡಿದಿದ್ದೇವೆ, ಪೋಸ್ಟರ್ ಹಿಡಿದಿದ್ದೇವೆ. ಪ್ರತಿ ಚುನಾವಣೆಯಲ್ಲಿ ಅಬ್ಬಯ್ಯವರ ಜೊತೆ ಚುನಾವಣೆ ಸಂದರ್ಭದಲ್ಲಿ ಅವ್ರಿಗೆ ಕಾರ್ಯಕರ್ತೆಯಾಗಿ ಕೆಲಸ ಮಾಡುವಂಥ ಹೆಣ್ಮಗಳು. ಈ ದೃಷ್ಟಿಯಿಂದ ಹೆಣ್ಮಗಳಿಗೆ ಬಂಧನ ಮಾಡೋಕೆ ತಡೆ ಹಿಡಿಯಾಕತ್ತಿದ್ದಾರೆ.